ಆತನ ಕಷ್ಟಪಟ್ಟು ಒಟ್ಟು ಅಷ್ಟೇ ಅಷ್ಟೇ ಐತ್ರಿ ಆತನ. ಅದು ಬಿದ್ದಾರ್ರಿ, ಯಾರನ್ನ ಕೈ ಬಿಟ್ಟಿಲ್ರಿ.
ನಿಜ ನಿಜ ನಿಜ.
ಹೆಚ್ಚು 60 ವರ್ಷದಿಂದನೂ ಇಲ್ಲೇ ದೇವಸ್ಥಾನ, ನಮ್ಮ ಮನೆ ವೀರಭದ್ರ ದೇವರು. ಪ್ರತಿ ಸರಿನೂ ನೆನ್ಸ್ಕೊಂಡಾಗ ವೀರಭದ್ರ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಹೌದ್ರಾ? ಬನ್ನಿ ಸ್ನೇಹಿತರೆ, ಈಗ ನಾವು ವೀರಭದ್ರೇಶ್ವರ ದೇವಸ್ಥಾನ ಸ್ವಾಮಿ ದರ್ಶನ ಮಾಡ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, ನಾವೀಗ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕ್ ಸುಕ್ಷೇತ್ರ ಶ್ರೀ ಕೊಡದಗುಡ್ಡ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ಸ್ವಾಮಿಯ ದರ್ಶನ ಮಾಡಿಸ್ತಾ ಇದೀವಿ ನಿಮಗೆ. ಸ್ವಾಮಿಯ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳೆಲ್ಲ ಇದ್ದಾರೆ. ನಿಮಗೆಲ್ಲ ತೋರಿಸ್ತೀನಿ ಬನ್ನಿ, ಗರ್ಭದ ಗುಡಿ ತೋರಿಸ್ತೀನಿ. ಸ್ವಾಮಿಗಳು ಮಂಗಳಾರತಿ ಮಾಡ್ಕೊಂಡ್ ಬರ್ತಿದ್ದಾರೆ.
ವೀರೇಶ ದೊರೆಯೇ ನಿನಗಾದ ಸರಿಯೇ, ಸರಿಯೆಂದವರಲ್ಲೂ ಮುರಿಯೇ ಭೋಪರಾಗ್.
ನೋಡಿ, ನಿಮಗೆ ಏಕಶಿಲಾ ಮೂರ್ತಿ ಶ್ರೀ ಕೊಡದಗುಡ್ಡದ ವೀರಭದ್ರೇಶ್ವರ ದೇವಸ್ಥಾನದ ಸ್ವಾಮಿಯನ್ನು ತೋರಿಸ್ತದೆ ನಿಮಗೆ. ಭಕ್ತಾದಿಗಳೆಲ್ಲ ವೀರಭದ್ರೇಶ್ವರನ ದರ್ಶನ ಪಡೆದು ಪುನೀತರಾದರು. ಈಗ ಎಲ್ಲರೂ ನಿಶ್ಶಬ್ದವಾಗಿ ಸ್ವಾಮಿನ ನೋಡ್ತಾ ಕೂತಿದ್ದಾರೆ.
ದೇವ ಕಳಕಳೆ ವೀರಭದ್ರ, ಶ್ರೀ ವೀರಭದ್ರ ದೇವರು ಹುಟ್ಟಿದ ರೂಪವೆಂತೆಂದಡೆ ಹುಟ್ಟಿದಾಗಲೇ ಹೂವಿನ ಗಾಸೆ, ಮಕ್ಕಳ ಗಾಸೆ, ಬ್ರಹ್ಮ ಗಾಸೆ, ವಿಷ್ಣು ಗಾಸೆ.
ವೀರಭದ್ರೇಶ್ವರ ಸ್ವಾಮಿ ವಿಶೇಷತೆ ಏನು, ಅದ್ರ ಬಗ್ಗೆ ನಮಗೆ ಒಂದು ಮಾಹಿತಿ ನೀಡ್ತಿದ್ದಾರೆ ಸ್ವಾಮಿಗಳು.
ಕೊಟ್ಟೂರಿಂದ ಬಂದು ಇಲ್ಲಿ ದೊಡ್ಡ ಗುಡ್ಡದಲ್ಲಿ ನೆಲೆಗೊಂಡು, ಅಲ್ಲಿಂದ ಇಲ್ಲಿ ಸಣ್ಣ ಗುಡ್ಡಕ್ಕೆ ಬಂದು ಇಲ್ಲಿ ಕಲ್ಲಲ್ಲಿ ಉದ್ಭವ ಮೂರ್ತಿಯಾಗಿ ಇದು ಸುಮಾರು ಬಹಳ ದಿನದ ನಮಗೆ ಅದು ಹಿಂದೆ ಯಜಮಾನರು ಹೇಳಿದ ಮಾತಿದು. ಆ ತರ ನಾವು ಈ ತರ ನಡ್ಕೊಂಡು ಹೋಗ್ತಿದ್ದೀವಿ. ಇದು ಸಾಕಷ್ಟು ಭಕ್ತರು ಬಹಳ ಇದೆ. ಸಾಕಷ್ಟು ಮಾರ್ಚ್ ತಿಂಗಳಿಗೆ ಜಾತ್ರೆ ಆಗುತ್ತೆ, ತೇರು ಆಗುತ್ತೆ, ಹೋಳಿ ಹುಣ್ಣಿಮೆ ಮಾರನೇ ದಿನ.
ತೇರು
ಆಮೇಲೆ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಅಭಿಷೇಕ ಆಗುತ್ತೆ. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ದೀಪೋತ್ಸವ ಆಗ್ತದೆ. ಆಮೇಲೆ ಪ್ರತಿ ಮಂಗಳವಾರ ಮೇಲೆ ಪಲ್ಲಕ್ಕಿ ಉತ್ಸವನೂ ಆಗುತ್ತೆ. ಪ್ರತಿ ಮಂಗಳವಾರ ಆಗುತ್ತೆ. ಆಮೇಲೆ ಸಾಕಷ್ಟು ಭಕ್ತಾದಿಗಳು ಅಮಾವಾಸ್ಯೆಗೆ ಬಹಳ ಜನ ಬರುತ್ತಾರೆ ಹಿಂಗೆ. ಆಮೇಲೆ ಪುಷ್ಪವನ್ನು ಆಗ್ತವೆ ಬೆಳಿಗ್ಗೆ ಮಹಾಪೂಜೆ ಆಗ್ಬೇಕಾದ್ರೆ ಅಭಿಷೇಕ ಆಗಿ ಮಹಾಪೂಜೆ ಆಗಿ ಪಾದ ಪೂಜೆ ಆಗಿ ಆವಾಗ ಪುಷ್ಪವನ್ನು ಆಗ್ತವೆ 12-1 ಗಂಟೆ ತನಕ.
ಈ ಕೊಡದಗುಡ್ಡದ ವೀರಭದ್ರೇಶ್ವರ ದೇವಸ್ಥಾನ ನೋಡೋದಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲಿಂದ ಬರ್ತಾರೆ ಸ್ವಾಮಿಯರೇ?
ಭಕ್ತಾದಿಗಳು ದೇವಿಕೆರೆ ಮಾರ್ಗ ಬರ್ತಾರೆ, ಜಗಳೂರು ಮಾರ್ಗ ಬರ್ತಾರೆ, ಅವು ಎಲ್ಲಾ ಜಿಲ್ಲೆಗಳು ಬರ್ತಾರೆ.
ಎಲ್ಲ ಜಿಲ್ಲೆಯವರು ಬರ್ತಾರೆ.
ಸಾಕಷ್ಟು ಭಕ್ತರು ಅದಾರೆ ಅದಕ್ಕೆ.
ವೀರಭದ್ರೇಶ್ವರ ಸ್ವಾಮಿ ತುಂಬಾ ಜನ ಇದ್ದಾರೆ.
ಹೌದು. ಹೌದು ಹೌದು.
ಕರ್ನಾಟಕ ಸುತ್ತಮುತ್ತ ಜನ ಎಲ್ಲ ಇಲ್ಲಿ.
ಹೌದು.
ಕರ್ನಾಟಕದಲ್ಲಿ ಪ್ರಸಿದ್ಧ ಸ್ಥಳ.
ಸ್ಥಳನೇ ಹೌದ್ರಿ, ಸ್ಥಳನೇ ಅದು. ಹೌದು ಹೌದು.
ಕಟ್ಟಿದ ಹೊನ್ನಾವತಿ ಸಾವಿರ ಶಿರ, 2000 ನಯನ, 3000 ಭುಜ, ಕೆಕ್ಕರಿಸಿದ ಕಣ್ಣು, ಬಲ ಮುರಿದ ಮೀಸೆ, ಜುಂಜು ಮಂಡೆ, ಬಲಹಸ್ತದಲ್ಲಿ ಕಿತ್ತ ಹಲಗು, ಖಡ್ಗಗತ್ತಿ, ರುದ್ರಗತ್ತಿ, ಜುಂಜು ಮಂಡೆ, ಆ ರುದ್ರ, ಆ ದೇವ, ಎತ್ತತ್ತ ನೋಡಿದರಂತೆಲ್ಲ ಬೆಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಕೊಚ್ಚಲು.
ನೋಡಿ ಸ್ನೇಹಿತರೆ, ಈಗ ನಾನು ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ ಹತ್ರನ ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೆ ಸ್ವಾಮಿಯ ಹತ್ತಿರದ ದರ್ಶನ ಮಾಡಿಸ್ತೀನಿ. ಇಂಥ ಅವಕಾಶ ಯಾರಿಗೂ ಸಿಗೋದಿಲ್ಲ. ನಮಗೆ ಸ್ವಾಮಿಗಳು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ ನಿಮಗೆ. ನೋಡಿ, ವೀರಭದ್ರೇಶ್ವರ ಸ್ವಾಮಿಯ ಹತ್ರದಿಂದ ನಿಮಗೆಲ್ಲ ನೀಟಾಗಿ ತೋರಿಸ್ತೀನಿ. ಸ್ವಾಮಿ ನೋಡ್ತಾ ಇದ್ರೆ ಹಾಗೆ ಎದ್ದು ಮೇಲೆ ಬರುತ್ತೆ ಅನ್ನೋ ಥರ ಇದೆ ಸ್ವಾಮಿ. ಪುಷ್ಪಾಲಂಕಾರಗಳಿಂದ ಎಷ್ಟು ಕಂಗೊಳಿಸ್ತಾ ಇದೆ ವೀರಭದ್ರೇಶ್ವರ ಮೂರ್ತಿ. ಈ ಅಲಂಕಾರ ನೋಡ್ತಾ ಇದ್ರೆ ಮನಸ್ಸಿಗೆ ಎಷ್ಟು ಆನಂದ ಆಗ್ತಾ ಇದೆ. ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಸಿಗುತ್ತೆ ರೀ. ಈ ಸನ್ನಿಧಿಗೆ ಬಂದು ನಾವು ಒಂದು ಅರ್ಧ ಗಂಟೆ ಕೂತ್ಬಿಟ್ಟು ಸ್ವಾಮಿ ದರ್ಶನ ಪಡ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿರುತ್ತೆ ರೀ. ಬನ್ನಿರಿ, ಎಲ್ಲರೂ ಬಂದು ಈ ವೀರಭದ್ರೇಶ್ವರನ ದರ್ಶನ ಪಡೆದು ಪುನೀತರಾಗ್ರಿ. ಇಂಥ ಗರ್ಭಗುಡಿಯಲ್ಲಿ ನಮಗೆ ವಿಡಿಯೋ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಎಲ್ರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ.
ಬಲವನ್ನು ಬಲ್ಲಂತಹ ಭಕ್ತನಾದರೆ ಕರ್ಣದಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬಹುದು, ತೋಳಿನಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬಹುದು.
ಬಹುದಾದರೆ ದಾಸೋಹ ಕಾರ್ಯದಲ್ಲಿ ನಿರತನಾದ ಭಕ್ತನಾದರೆ ತೋಳಿನಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬಹುದು.
ಪ್ರತಿ ಮಂಗಳವಾರ ಇಲ್ಲೇ ದೇವಸ್ಥಾನದ ಮೇಲೆ ಮೂರು ಸುತ್ತು ಪ್ರದಕ್ಷಿಣೆ ಮಾಡಿ ಉತ್ಸವ ಮೂರ್ತಿ ಇದು ತೇರಿನ ಮೇಲೆ ಹೋಗೋದು ಮೂರ್ತಿಗಳು ಇದು. ಅಂದಾಗೆ ಪ್ರತಿ ಮಂಗಳವಾರ ರಾತ್ರಿ 7:30ಗೆ ಉತ್ಸವ ಆಗುತ್ತೆ.
ಹಸ್ತದಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬೇಕಾದರೆ ಅನ್ನಕ್ಕೆ ವಸ್ತ್ರ, ಜಂಗಮಕ್ಕೆ ಭೋಜನ, ಹೊತ್ತು ಹೊತ್ತಿಗೂ ನೀರು ಮಾಡಿದಂತಹ ಭಕ್ತನಾದರೆ ಹಸ್ತದಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬಹುದು. ಇಂತೆ ಈ ವಿವರಗಳನ್ನು ತಿಳಿಯದೆ ರುದ್ರಾಕ್ಷಿಗಳನ್ನು ಧರಿಸಿಕೊಂಡರೆ ಊರ ಮುಂದಲ ತುಂಬರ ಕಾಲಿಗೆ ಗೆಜ್ಜೆ ಕಟ್ಟಿದಂತಾಗುವುದು. ದೇವ ಭದ್ರಕಾಳಿ ರಮಣ ಜಲದಂಕ ಮಲ್ಲ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎನ್ನುವ ಶತದ್ರೋಹಿಗಳಿಗೆ ನೀನೇ ಗಂಡಾಬಲ.
ಓಂ ನಮಃ ಶಿವಾಯ. ಕೊಡದಗುಡ್ಡದ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲಿ ದೇವರ ದರ್ಶನ ಪಡೆಯೋಣ ಅಂತ ತುಂಬ ಆಸೆ ಇತ್ತು. ಇವತ್ತು ಆ ಆಸೆ ನೆರವೇರಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಸ್ವಾಮಿಗಳು ತುಂಬ ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಡಿ,
ಏನನ್ನ ವೀರಭದ್ರ ಸ್ವಾಮಿ ಹೆಂಡತಿ ಕಾಳಮ್ಮ ಇಬ್ಬರು ಸತಿಪತಿ. ಹಂಗಾಗಿ ಕಾಳಮ್ಮ ತಳಗಡೆ ಉದ್ಭವ, ಈರಣ್ಣ ಮೇಲೆ ಉದ್ಭವ. ಇದು ಇಲ್ಲಿ ಪವಾಡ ಹೆಂಗಿದೆ ಅಂದ್ರೆ, ಇಲ್ಲಿ ಈರಣ್ಣ ಹತ್ರ ಬಂದ್ರೆ ಕಾಳಮ್ಮ ಹತ್ರ ಹೋಗಲೇಬೇಕು ಭಕ್ತಾದಿಗಳು. ಇಬ್ರು ಇದಾಗಿ ಹಾ.
ದೇವಿ ದರ್ಶನ ಮಾಡ್ಕೊಂಡೇ ಹೋಗ್ಬೇಕು. ಇಲ್ಲಿ ನೋಡಿ, ಕೊಡದಗುಡ್ಡ ಮೇಲಿಂದ ನಿಮಗೊಂದು ಇನ್ನೊಂದು ಆ ಕಡೆ ಗುಡ್ಡ ಇದೆ, ತೋರಿಸ್ತೀನಿ ಟಾಪ್ ವ್ಯೂ ಇಂದ. ಏನ್ ಮಸ್ತ್ ಇದೆ ಅಂದ್ರೆ, ಮೊದಲಿಗೆ ವೀರಭದ್ರೇಶ್ವರ ಸ್ವಾಮಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಗುಡ್ಡದಲ್ಲಿ ಇದ್ರಂತೆ. ಅಲ್ಲಿಂದ ಇಲ್ಲಿಗೆ ಬಂದು ಉದ್ಭವ ಆಗಿರೋದಂತೆ. ನೋಡಿ, ಎಲ್ಲ ಏನು ಮಸ್ತ್ ಕಾಣಿಸ್ತಿದೆ ಟಾಪ್ ವ್ಯೂ ಇಂದ ಗುಡ್ಡಗಳೆಲ್ಲ. ಇಲ್ಲಿ ನೋಡಿ, ನೀವು ನೋಡಿರ್ಬೇಕು LM wind power ನೋಡಿರ್ತೀರ, ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ, ಗಾಳಿಯಲ್ಲಿ ಕರೆಂಟ್ ಉತ್ಪತ್ತಿ ಮಾಡೋದು. ಟಾಪ್ ವ್ಯೂ ಇಂದ ತೋರಿಸ್ತೀನಿ ನಿಮಗೆ, ಯಾಕಂದರೆ ಟಾಪ್ ವ್ಯೂ ಇಂದ ನೋಡಿದ್ರೆ ತುಂಬ ಚಂದ. ಅಲ್ಲಿ ನೋಡಿ ಎಮ್ಮೆಗಳು ಮೇಯ್ತಾ ಇದ್ದಾವು. ಕೆಳಗಡೆ ಕಾಳಮ್ಮ ದೇವಸ್ಥಾನ. ಇಲ್ಲಿನೂ ವೀರಭದ್ರೇಶ್ವರ ಮೂರ್ತಿ ಇದೆ, ತೋರಿಸ್ತೀನಿ ನೋಡಿ.
ನಾವು ಅಲ್ಲಿ ಹಳೇ ಕಾಲದ ದೇವಸ್ಥಾನಗಳಿದಾವು, ತೋರಿಸ್ತಿದೆ ನೋಡಿ. ಇದೆಲ್ಲ ಹರಪನಹಳ್ಳಿ ಪಾಳೆಗಾರರು ಕಟ್ಟಿಸಿದ ಅಂತ ಇತಿಹಾಸ ಇದೆ. ಎಂತ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಅಂದದ ಗೂಡಿದು ಗಂಧದ ನಾಡಿದು.
ಜೈ ಹನುಮಾನ ಜ್ಞಾನ ಗುಣ ಸಾಗರು, ಜಯ ಕಪೀಶ ತಿಹು ಲೋಕ ಉಜಾಗರು, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಂಚನ ಬರನ ಬಿರಾಜ ಸುಬೇಸ, ಕಾನನ ಕುಂಡಲ ಕುಂಚಿತ ಕೇಸ, ಹಾತ ವಜ್ರ ಧ್ವಜ ಬಿರಾಜೈ, ಕಾಂಧೆ ಮೂಂಜ ಜನೇಹು ಸಾಜೈ, ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗ ಬಂದನ, ವಿದ್ಯಾವಾನ ಗುಣಿ ಅತಿ ಚಾತುರು, ರಾಮ ಕಾಜ ಕರಿಬೇಕೋ ಆತುರು, ಪ್ರಭು ಚರಿತ್ರ ಸುನಿಬೇಕೋ ರಸಿಯ, ರಾಮ ಲಖನ ಸೀತಾ ಮನ ಬಸಿಯ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬರಣ್ರಿ ಸ್ವಾಮಿರೇ. ನೋಡಿ ಸ್ನೇಹಿತರೆ, ಈಗ ಹೋದ್ರೂ ಕೆರೆಗೆ ಹೋಗ್ಬೋದು. ತೋರಿಸ್ತೇನೆ ನಿಮಗೆ. ಏನು ಮಸ್ತ್ ಇದೆ ಅಂದರೆ, ವಾ ವಾ, ಸೂಪರ್ ಸೂಪರ್ ಸೂಪರ್.
ನೋಡಿ, ಆಗ್ಲೇ ಈ ದಾರಿ ತೋರಿಸಿದ್ನ, ಹಿಂಗಿಂದ ಬಂದ್ರೂ ಇಲ್ಲಿ ಕೆರೆಗೆ ಹೋಗ್ಬೋದು, ಈ ಕಡೆಯಿಂದ ಬಂದ್ರೂ ಇಲ್ಲಿ ಕೆರೆಗೆ ಹೋಗ್ಬೋದು. ಕೆರೆ ನೋಡಿ. ಸರ್, ನಿಮ್ಮ ಹೆಸರು?
ತಿಪ್ಪೇರುದ್ರ ಸ್ವಾಮಿ.
ಸರ್, ಯಾವ ಊರು ನಿಮ್ಮದು?
ಗೋಪ್ನಾಳು.
ಗೋಪ್ನಾಳು. ಇದು ದಾವಣಗೆರೆ ಹತ್ರ ಗೋಪ್ನಾಳು.
ಹ್ಞೂ, ದಾವಣಗೆರೆ ತಾಲೂಕು ಗೋಪ್ನಾಳು.
ಓ ಹಾಂ ಸರ್, ಅಲ್ಲಿಂದ ಬಂದಿರಿ ಈಗ?
ಹ್ಞೂ, ಅಲ್ಲಿಂದ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಿದ್ದೀವಿ.
ಸರ್, ಎಷ್ಟು ವರ್ಷದಿಂದ ಬರ್ತಿದ್ದೀರಿ ದೇವಸ್ಥಾನಕ್ಕೆ?
ನಾವು ಮೊದಲಿಂದನೇ ಬರ್ತಾ ಇದ್ದೀವಿ.
ಹೌದ್ರಾ?
ಹ್ಞೂ.
ಇಲ್ಲಿ ಬಂದು ಹೋದ್ರೆ ಒಂಥರ ಮನಸ್ಸಿಗೆ
ಏನೋ ಒಂಥರ ಖುಷಿ, ಇಲ್ಲಿ ಉಲ್ಲಾಸ, ಒಳ್ಳೆ ಪ್ರಾಕೃತಿಕ ಸೌಂದರ್ಯ, ಏನೋ ಮನಸ್ಸಿಗೆ ನೆಮ್ಮದಿ, ದೇವರ ದರ್ಶನ ಮಾಡೋದೇ ಒಂದಿದು.
ಹಾಂ ಹಾಂ
ಗೋಪುರ ಕುಮಾರಸ್ವಾಮಿ.
ಹಾಂ.
ಸರ್, ಫ್ಯಾಮಿಲಿ ಜೊತೆ ಬಂದಿರಾ ಇಲ್ಲ ಒಬ್ಬರೇ ಬಂದಿರಾ?
ಇಲ್ಲ, ನಾವು ಫ್ಯಾಮಿಲಿ ಜೊತೆ ಬರಂಗಿಲ್ಲ, ಒಬ್ಬರೇ ಬರಬೇಕು.
ಹಾಂ, ಹೌದಾ ಸರ್?
ಹ್ಞೂ.
ಹಾಂ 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 ತುಂಬ ಧನ್ಯವಾದಗಳು ಸರ್.
ಹ್ಞೂ. ಹ್ಞೂ, thank you.
Sir, ಯಾವ ಊರಿಂದ ಬಂದಿರಾ ಸರ್ ನೀವು?
ನಾವು ಕಂಚೋಬಳ್ಳಿಯಿಂದ ಬಂದ್ವಿ.
ಎಲ್ಲಿ ಬರುತ್ತೆ ಸರ್ ಅದು?
ಮೊಣಕಲ್ ಹತ್ರ ರೀ, NS road ಐತಲ್ರಿ, ಅದಕ್ಕೆ 3 ಕಿಲೋಮೀಟ್ರ್ ಆಗ್ತೈತಿ.
ಹಾಂ ಹಾಂ ಓ, ಕೂಡ್ಲಿಗಿ ತಾಲೂಕು.
ಕೂಡ್ಲಿಗಿ ತಾಲೂಕು.
ನೋಡಿ ಸ್ನೇಹಿತರೆ, ಕೂಡ್ಲಿಗಿ ತಾಲೂಕು ಕಂಚೋಬ್ನಳ್ಳಿಯಿಂದ ಬಂದಿದ್ದಾರೆ. ಸರ್, ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತೀರಾ, ವೀರಭದ್ರೇಶ್ವರ ದೇವಸ್ಥಾನಕ್ಕೆ?
ಈಗ ನಾವು ಕನಿಷ್ಠ ಅಂದ್ರೆ ಒಂದು 30 ವರ್ಷ ಮೇಲ್ಪಟ್ಟು ಬರ್ತದೆ.
30 ವರ್ಷ ಮೇಲ್ಪಟ್ಟು.
30 ವರ್ಷ ಮೇಲ್ಪಟ್ಟು ಆಗ್ತೈತೆ ರೀ.
ಹಾಂ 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 ತೇರಿಗೆಲ್ಲ ಬರ್ತೀರಾ ಸರ್?
ತೇರಿಗೆ ಬರ್ತೀವಿ.
ಹಾಂ
ಕನಿಷ್ಠ ನಾವು ವರ್ಷದಾಗ 3 ಬಾರಿ ಆದರೂ ಬಂದು ಹೋಗ್ತೀವಿ. ತೇರಿಗೆ ಒಂದು ಸರ್ತಿ, ಶ್ರಾವಣದಾಗ ಒಂದು ಸರ್ತಿ, ಕಾರ್ತಿಕ್ ಒಂದು ಸರ್ತಿ.
ಹ್ಞೂ ಓಕೆ.
ನಾವು ಯಾವಾಗ ಬಿಟ್ಟರೆ ಅವಾಗ ಮಾತ್ರ ಬಿಡಲ್ಲ ರೀ.
ಹಾಂ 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 ಓ, ಅದೇ ಅದೇ ಅಂತ.
ಈಗ ಮತ್ತೆಲ್ಲ ನಮಗೇನು ಹೆಣ್ಮಕ್ಳು ಆಯ್ತು ರೀ, ಮಗ ಬರ್ತಾನೆ ರೀ. ಹ್ಞೂ, ನಿನ್ನೆ ಒಂದು ಇದು ಗಾಡಿ ತಗೊಂಡಿದ್ದೀವಿ ರೀ, ಈಗ ದೊಡ್ಡ ಗಾಡಿ ತಗೊಂಡಿದ್ವಿ.
ಹಾಂ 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 ಹ್ಞೂ
ಆ ಗಾಡಿ ತಗೊಂಡಿರೋದ್ರಿಂದ ನಿನ್ನೆ ಪೂಜೆ ಮಾಡ್ಕೊಂಡು ಇವತ್ತು ಬಂದೀವಿ ದೇವಸ್ಥಾನಕ್ಕೆ.
ಹಾಂ ಅದೇ.
ಮನೆ ದೇವ್ರು ರೀ ನಮಗೆ.
ಹೌದಾ ಸರ್?
ಹ್ಞೂ ಸರ್.
ಆಗಲಿ ಸರ್, ಈ ವೀರಭದ್ರೇಶ್ವರ ಸ್ವಾಮಿ ನಿಮಗೆ ಒಳ್ಳೇದು ಮಾಡಲಿ, ನಿಮಗೆ ಒಳ್ಳೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ವೀರಭದ್ರೇಶ್ವರ ಸ್ವಾಮಿ ಹತ್ರ ಕೇಳ್ಕೊತೀನಿ.
ಈಗ ನಾನು ಈಗ ಒಂದು 20 ವರ್ಷ ಮುಂದ್ಗಡೆ ರೀ ಒಂದು ರಾಜರಾಜೇಶ್ವರಿ ಗಾಡಿ ಬರೋದು, ಅದೊಂದೇ ಗಾಡಿ. ಆ ಗಾಡಿ ಬಿಟ್ಟರೆ ನಮಗೆ ಇನ್ಯಾವ ಗಾಡಿ ಇಲ್ಲ. ಎಲ್ಲರಿಗೂ ಸೈಡ್ ಹೊಡ್ಕೊಂಡು ಬಂದು ಹೋಗ್ತಿದ್ದೀನಿ. ಸೈಡ್ ಹೊಡ್ಕೊಂಡು ಬಂದು ಆ ದೇವಸ್ಥಾನ ಅಣ್ಣ ದರ್ಶನ ಮಾಡ್ಕೊಂಡು ದಡಗ್ನೆ ಇನ್ನು ಕೆಲವ್ರು ಇಳಿತಿದ್ದಂಗೆ ಹೋಗಿ ಗಾಡಿ ಕುಂದಿರ್ತಿದ್ದೇನೆ ರೀ.
ಹ್ಞೂ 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 ಓಹೋ,
ಅದೊಂದೇ ಗಾಡಿ ಅಲ್ರಿ, ಆ ಗಾಡಿ ಬಿಟ್ಟರೆ ನಮಗೆ ಬೇರೆ ಗಾಡಿ ಇಲ್ಲ.
ಹೌದು.
ತಿರುಗಿ ದೇವಿಕೆರೆ ಹೋಗಿ ದೇವಿಕೆರೆಲಿಂದ ನಮಗೆ ಭಾರಿ ಸಮಸ್ಯೆ ಆಗೋದ್ರಿ.
ಹಾಂ, ದೊಣ್ಣಳ್ಳಿ ಕ್ರಾಸಿಗೆ ಹೋಗಿ.
ನಾವು ದೊಣ್ಣಳ್ಳಿ ಹೋಗಿ ದೊಣ್ಣಳ್ಳಿಯಿಂದ ಹೋಗ್ತಿದ್ದೀವಿ ರೀ, ದೊಣ್ಣಳ್ಳಿಗೆ ಹೋಗ್ತಿದ್ವಿ.
ಓಹೋ ಹೋ, ತುಂಬ ಕಷ್ಟಪಟ್ಕೊಂಡು ಬರ್ತಾಯಿದ್ದೀರಾ.
ಅಲ್ರಿ ಸುಳ್ಳು ಮಾತಾಡ್ರಿ, ನೀವು ಸುಳ್ಳು ಹೇಳಿದ್ರೆ ಕೇಳ್ತೀರಿ, ಬದ್ಧ ಹೇಳಿದ್ರೆ ಕೇಳ್ತೀರಿ.
ಹ್ಞೂ
ಈಗ ನಾವು ಏನೋ ಒಂದು ಅಣ್ಣ ತಮಗೆ ಗೊಂದಲಾಗಿ ಭಾಳ ಪಶ್ಚಾತ್ತಾಪ ಪಟ್ಟು
ಹ್ಞೂ
ಒಬ್ರಿಗೊಬ್ರು ಡಿವೋರ್ ಆಗ್ಬಿಟ್ಟಿವ್ರಿ.
ಓಕೆ ಓಕೆ
ಡಿವೋರ್ ಆಗೋಕ್ಕಿಂತ ಮುಂಚೆನೂ ಆತ ಏನೋ ಒಂದು 5 ಅಮಾವಾಸ್ಯೆ ಏನೋ ಬರ್ತನಪ್ಪ ಅಂದ್ಕೊಂಡು ನಾನು ಮನಸ್ಸಿನಾಳ ನಾನು ಆತನ ಕೈ ಮುಕ್ಕೊಂಡ್ರಿ.
ಓಕೆ ಓಕೆ ಹಾಂ ಹಾಂ ಹಾಂ
ನನ್ನ ಅಲ್ಲಿಗೆ ಒಂದು ಬಿಡುಗಡೆ ಮಾಡಿದ್ನಿ ರೀ. ಏನೋ ನನಗೊಂದು ಅಲ್ಲಿಂದ ಒಳ್ಳೆ ದಾರಿ ತೋರಿಸಿದ್ದೀನಿ ರೀ.
ಹಾಂ
ಇಲ್ಲಿವರೆಗೆ ನಾನು ನಡ್ಕೊಂಡಿನ್ರಿ, ಇಲ್ಲಿಂದ ಏನಾದ್ರೂ ಮಗ ನಡೀತಾ ಇದ್ದಾನೆ ರೀ.
ಹಾಂ ಹಾಂ ಹಾಂ
ಈಗ ನಾವು ಬಿಟ್ರೆ ನೋಡ್ರಿ, ಅವ್ನು ಬೆಂಗಳೂರಿಗೆ ಅದಾನಂದ್ರು ಕೂಡ ಇಲ್ಲಿ ತೇರ ಆಗ್ತತೆ, ಇಲ್ಲಿ ಕಾರ್ತಿಕ ಆಯ್ತಂದ್ರಿ ಅಲ್ಲಿಂದಲೂ ಬರ್ತಾನ್ರಿ.
ಹಾಂ ಓಕೆ ಓಕೆ.
ಅಲ್ಲಿಂದಲೂ ಬಂದು ಆತನ ದರ್ಶನ ಮಾಡ್ಕೊಂಡು ಆತನದೇನು ಸೇವೆ ಮಾಡ್ಕೊಂಡು ಹೋಗ್ತಾನ್ರಿ ತಿರುಗಿ.
ಅದೇ ಸರ್, ಅದಕ್ಕೆ ಹೇಳಿದೆ ಕಡೆ ಕಡೆ ರುದ್ರ ವೀರಭದ್ರ ಅಂತಂದು.
ಆತನ ನಂಬಿದ್ರೆ ಯಾರು ಕೈ ಬಿಟ್ಟಿಲ್ರಿ. ನಂಬಬೇಕ್ರಿ.
ನಂಬಬೇಕು.
ನಮ್ಮ ಮನಸ್ಪೂರ್ವಕವಾಗಿ ನಂಬಕ್ರಿ, ನಮ್ಮ ಮನಸ್ಸಲ್ಲಿ ಇರೋದು.
ಹೌದೌದು.
ನಾವು ಮನಸ್ಪೂರ್ವಕವಾಗಿ ನಂಬೇನಂದ್ರೆ ಯಾವತ್ತಿಗೂ ಕೈ ಬಿಡಲ್ಲ.
ನಿಜ ನಿಜ.
ಈ ಮಾತಂತೂ ಸತ್ಯ ರೀ, ನಾನು ಹೇಳೋದು.
ಸತ್ಯ.
ಹ್ಞೂ ರೀ.
ತುಂಬಾ ಒಳ್ಳೆ ಮಾತುಗಳು ಹೇಳಿದ್ರ ಸರ್, ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ಸರ್. ಬರೋಣ.
Okay sir. ಎಲ್ಲ ವೀರಭದ್ರೇಶ್ವರ ಸ್ವಾಮಿಯ ಕೃಪೆ ಇರಲಿ. ತುಂಬಾ ಧನ್ಯವಾದಗಳು ಸ್ವಾಮಿಗಳೇ.
ನಮಸ್ಕಾರ.